ಇವತ್ತು ಅನುಷಾಗೆ ಖಡಕ್ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ ಕಿಚ್ಚ ಸುದೀಪ್. ಏನು ಮಾತನಾಡಿದ್ರು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಈಗಲೇ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ಪಕ್ಕದ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಭಾಳ ದೊಡ್ಡ ಸೆನ್ಸೇಷನ್ ಕ್ರಿಯೇಟ್ ಆಗ್ತಾ ಇದೆ, ದೊಡ್ಡ ಮಟ್ಟದ ಸದ್ದು ಮಾಡ್ತಾ ಇದೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಅನುಷಾ ಅವರ ಒಂದು ಏನು ಹೇಳಿಕೆ ಇದ್ದು, ಆ ಒಂದು ಹೇಳಿಕೆಗೆ ಕಿಚ್ಚ ಸುದೀಪ್ ಅವರು ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ ವೀಕ್ಷಕರೇ. ಸೊ ಹನುಮಂತನ ಒಂದು ಇನ್ನೋಸೆಂಟ್ ಬಗ್ಗೆ ಕೆಲವರು ಸ್ಪರ್ಧಿಗಳು ಮಾತನಾಡ್ತಾ ಇದ್ರು. ಸೊ ಮುಗ್ಧ ಅಲ್ಲ, ಆತನ ಟ್ಯಾಲೆಂಟ್ ತುಂಬ ಇದೆ, ಮುಗ್ಧನ ಥರ ನಾಟಕ ಆಡ್ತಾನೆ, ಹಾಗೆ ಹೀಗೆ ಅಲ್ಲ ಅಂತಲ್ಲ. ಸೊ ಏನಪ್ಪ ಇನ್ನೋಸೆಂಟ್ ಕಾರ್ಡನ್ನು ಬಳಸ್ಕೊಂಡು ಈ ಒಂದು ಪ್ರಶ್ನೆಯನ್ನು ಕೇಳಿದ ಕಿಚ್ಚ ಸುದೀಪ್ ಅವರು ಖಡಕ್ಕಾಗಿ ವಾರ್ನಿಂಗನ್ನು ಕೊಟ್ಟಿದ್ದಾರೆ ಅನುಷಾಗೆ. ಸೊ ಅನುಷಾಗೆ ಒಂದೊಂದು ಇಂಚಿಂಚು ಬಿಡದಂಥ ಒಂದು ಪ್ರಶ್ನೆಗಳಿಗೆ ಖಡಕ್ಕಾಗಿ ತಲೆಗೆ ಹುಳ ಬಿಟ್ಟ ರೀತಿಯಲ್ಲಿ ಸೈಲೆಂಟಾಗಿ ಕೂತಿದ್ದಾರೆ ವೀಕ್ಷಕರೇ ಅನುಷಾ ಅವರು. ಸುದೀಪ್ ಪ್ರಶ್ನೆಗೆ ಉತ್ತರವಿಲ್ಲದೆ ಮೌನವಾಗಿ ಕುಳಿತಿದ್ದಾರೆ ಅನುಷಾ ಅವರು. ಸೊ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಇವತ್ತು ಕಿಚ್ಚನ ಪಂಚಾಯಿತಿಯಲ್ಲಿ ಇದು ಒಂದು ದೊಡ್ಡ ಒಂದು ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಸುದೀಪ್ ಮಾತಿಗೆ, ಸುದೀಪ್ ಪ್ರಶ್ನೆಗೆ ಉತ್ತರ ಇಲ್ಲದೆ ಕೂತಿರೋಂಥ ಮೊದಲ ಸ್ಪರ್ಧೆ ಅಂತಾನೆ ಹೇಳ್ಬೋದು ಅನುಷಾ. ಸೊ ಏನಪ್ಪಾ ಅಂದರೆ, ಇನ್ನೋಸೆಂಟ್ ಕಾರ್ಡನ್ನು ಬಳಸ್ಕೊಂಡು ಈ ರೀತಿಯಾಗಿ ನಾಟಕ ಆಡುವಂತಹ ಒಂದು ಕಂಟೆಸ್ಟೆಂಟ್ ಬಗ್ಗೆ ಅವರು ಅನುಷಾ ಅವರು ಮಾತನಾಡಿದರು. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದೀಪ್ ಕ್ಲಾರಿಟಿಯನ್ನು ತೆಗೆದುಕೊಂಡ್ರು. ಸೊ ಅಲ್ಲಿ ಏನು ಬಿಗ್ ಬಾಸ್ ಮನೆಯಲ್ಲಿ ನಡೆತಿದ್ದಂತಹ ಒಂದು ಟಾಸ್ಕ್ ವಿಚಾರ ಆಗಿರ್ಬೋದು, ಹಾಗೆ ಇನ್ನೊಂದು ಯಾವುದೋ ಒಂದು ವಿಚಾರಕ್ಕೆ ಇವರು ಒಪ್ಪಂದದ ಮೇರೆಗೆ ಆಟ ಆಡುವಂಥದ್ದು, ಒಪ್ಪಂದದ ಮೇರೆಗೆ ಸೇವ್ ಮಾಡುವಂಥದ್ದು, ಒಂದು ಎಲ್ಲವನ್ನ ಗಮನಿಸಿದಂತಹ ಕಿಚ್ಚ ಸುದೀಪ್ ಅವರು ಈ ಒಂದು ವಿಚಾರವಾಗಿ ಬಹಳ ಪ್ರಶ್ನೆಯನ್ನ ಮಾಡಿದ್ದಾರೆ. ಎಲ್ಲ ಸ್ಪರ್ಧಿಗಳು ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದು ನಿಜಕ್ಕೂ ಬಿಗ್ ಬಾಸ್ ಮನೆಯಲ್ಲಿ ಮೊದಲ ಒಂದು ರಿಯಾಲಿಟಿಯಲ್ಲಿ ಮೊದಲ ಒಂದು ಸ್ಥಾನದಲ್ಲಿದೆ ಅಂತಾನೆ ಹೇಳ್ಬೋದು. ಏಕೆಂದರೆ ಬಿಗ್ ಬಾಸ್ನಲ್ಲಿ ಬಹಳಷ್ಟು ಸ್ಪರ್ಧಿಗಳಿಗೆ ಈ ಸೀಸನ್ನಲ್ಲಿ ಸಿಕ್ಕಾಪಟ್ಟೆ ವಾರ್ನಿಂಗ್ ಹಾಗೆ ಸಿಕ್ಕಾಪಟ್ಟೆ ಖಡಕ್ಕದ ಒಂದು ಏರುಧ್ವನಿಯಲ್ಲಿ ಮಾತನಾಡಿದೆ ಇದೇ ಸೀಸನ್ನಲ್ಲಿ ಅಂತ ಅನ್ಕೋಬೋದು, ಬಿಗ್ ಬಾಸ್ ಸೀಸನ್ 11 ಅಂತ ಅನ್ಕೋಬೋದು. ಸೊ ಸುದೀಪ್ ಅವರ ಒಂದು ಮಾತಿಗೆ ಹಲವಾರು ಜನ ಪ್ರಶಂಸೆಯನ್ನು ಕೊಡ್ತಾ ಇದ್ದಾರೆ, ಬಹಳ ಸಖತ್ತಾಗಿ ಮಾತನಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಕೂಡ ಬಿಗ್ ಬಾಸ್ ನೋಡ್ತಾ ಇದ್ರೆ ಈ ಒಂದು ಎಪಿಸೋಡ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ಇದ್ದಾರೆ. ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.